ಹರೇ ರಾಮ. Kalaswada YouTube ಚಾನಲ್ಗೆ ಸ್ವಾಗತ. ನಮ್ಮ ಮನೆ ಬದಿಗೆ ಎಷ್ಟು ಮಳೆ ಹೊಯ್ತಾ ಇದ್ದು ಹೇಳಿ ಹಿಂಗೆ ನೋಡ್ಕೊಂಬಂದ್ರಲ್ಲಿ ಈ ನಮ್ನಿ ಮಳೆಗೆ ಎಂತಾರು ಒಂಚೂರು ತಿಂಬನ ಕಾಣ್ತು ಹೇಳಿ ನಾವೊಂದು ಪಕೋಡ ಮಾಡಿದ್ವಿ. ಅದನ್ನು ನಿಂಗಕ್ಕಿಗೆ ಹೇಳೋಣ ತೋರ್ಸೋಣ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದಿ. ಬಾಳೆ ಮರ ಮುರ್ಕೊಂಬಿದ್ದಿತ್ತು, ಹಾಗಾಗಿ ಬಾಳೆಕೊನೆ ತಂದಿದ್ದ. ಒಂದು ಎಂಟತ್ತು ಬಾಳೆಕಾಯಿಗವ ಮಧ್ಯ ಮಧ್ಯ ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿ ಒಂದು ಐದಾರು ಸೀಟಿ ಹೊಡೆಸ್ದು. ವೇಟ್ ಇಳಿದ ಮೇಲೆ ಒಂದೊಂದಾಗಿ ತೆಗೆದು ಸ್ವಲ್ಪ ತಣದ ತಣಿಯವು, ಮತ್ತು ತಣಕದ ಮೇಲೆ ಸಿಪ್ಪೆ ತೆಗೆದು ಒಂದೊಂದಾಗಿ ಹಾಕ್ಕೊಂಡು ಸ್ಮ್ಯಾಶರ್ ತಗೊಂಡು ಚಲೋ ಮಾಡಿ ಸ್ಮ್ಯಾಶ್ ಮಾಡ್ಕೊಂಡು ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ದೊಡ್ಡ ಈರುಳ್ಳಿ, ಹಾಗೆ ಬೇವಿನ ಸೊಪ್ಪು, ಶುಂಠಿ, ಹಸಿಮೆಣಸು. ನಾ ಸಾಮಾನ್ಯವಾಗಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸೂಜಿ ಮೆಣಸು ಪೇಸ್ಟ್ ಮಾಡಿ ಇಟ್ಕತ್ತಿ ನೋಡಿ ಹಾಕಿದ್ದೆ. ಹಿಂಗಿದ್ದು ಎಂಥ ಬಜೆ ಮಾಡೋದಿದ್ರೂ ಅದೊಂದು ಸ್ವಲ್ಪ ಖಾರಕ್ಕೂ ಹಾಕ್ತೋಳಿ ಹಾಕ್ಯಂಡು ಒಂದು ಸ್ವಲ್ಪ ಚಿಟಿಕೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಓಮು, ಜೀರಿಗೆ, ಒಂಚೂರು ಇಂಗು. ನಾವು ಎಂಥ ಕರ್ದಿದ್ದು ಮಾಡಿದ್ರೂ ಹಿಂಗಿದ್ದೆಲ್ಲ ಹಾಕಿದಾಗ ಮಾತ್ರ ಡೈಜೆಷನ್ನು ಚಲೋ ಆಗ್ತು. ಅದಕ್ಕೆ ಒಂದು ಸ್ವಲ್ಪ ಲಿಂಬು ಹಾಕಿ ಬೈಂಡಿಂಗಿಗೆ ಬೇಕು ಹೇಳಿ ಒಂದು ಸ್ವಲ್ಪ ರವೆ ಹಾಕಿದೆ. ಚಿರೋಟಿ ರವೆ ಆದರೂ ನಡೀತು, ಮೀಡಿಯಮ್ ರವೆ ಇದ್ದರೂ ನಡೀತು. ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಹಾಕಿ, ಇಲ್ಲ ಜೋಳದ ಹಿಟ್ಟು ಹಾಕ್ರಿ, ಅದು ಇಲ್ಲಾಂದ್ರೆ ಕಡಲೆ ಹಿಟ್ಟಿದ್ರೆ ಹಾಕ್ರೂ ನಡೀತು. ಚಲೋ ಮಾಡಿ ಕಲಸ್ಕೊಂಡು ಒಂದು ಹತ್ತು ನಿಮಿಷವ ಮುಚ್ಚಿಟ್ಕೊಳ್ಳಿ. ಹಾಗೆ ಒಲೆ ಮೇಲೆ ಬಂಡಿ ಎಣ್ಣೆ ಹಾಕಿ ಕಾಯಲಿಟ್ಕೊಳ್ಳಿ.
ಕಾದ ಎಣ್ಣೆಗೆ ಒಂದೊಂದೇ ಪಕೋಡ ಬಿಟ್ರಾತು. ಎಷ್ಟು ಚಲೋ ಆಗ್ತು ಅಂದರೆ ಗರಿ ಗರಿಯಾಗಿ ಭಾರಿ ಮಸ್ತಾಗ್ತು. ನಿಂಗನೂ ಒಂದು ಸಲವ ಮಾಡಿ ಹೆಂಗಾಗ್ತೋಳು ಹೇಳಿ. ನನ್ನ ವಿಡಿಯೋಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಕ್ಕ. ನಿಂಗೆ ಹೆಚ್ಚಿಗೆ ಸಪೋರ್ಟ್ ಮಾಡ್ದಂಗೆ ನನಗೂ ವಿಡಿಯೋ ಮಾಡಲು ಇಷ್ಟ ಆಗ್ತು. ಈ ಪಕೋಡ ಎಷ್ಟು ಚಲೋ ಆಗ್ತು ಅಂದರೆ ಹೊರಬದಿಂದ ಗರಿ ಗರಿ ಆಗಿರ್ತು, ಒಳಗೆ ಹದಾ ಸಾಫ್ಟ್ ಆಗಿರ್ತು ಮೆತ್ತಗೆ. ಮಾಡಲು ಕಡಿಮೆ ಸಾಮಗ್ರಿ ಸಾಕಾಗ್ತು. ಹಾಗಾಗಿ ಒಂದು ಸಲ ಮಾಡಿ ಹೆಂಗಿದ್ದು ಹೆಂಗಾಜೋಳು ಹೇಳಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.